ಇಂದು ನಾಗಸೇನಾ ವಿದ್ಯಾಲಯದಲ್ಲಿ ಸಮತಾ ಸೈನಿಕ ದಳ ಸಂಘಟನೆಯ ಹಳೆಯ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರ ಸಭೆಯನ್ನು ಏರ್ಪಡಿಸಲಾಗಿತ್ತು. ಇನ್ನು ಸಭೆಯಲ್ಲಿ ಡಾಕ್ಟರ್ ಎಂ ವೆಂಕಟಸ್ವಾಮಿರವರು ದಲಿತ ಟೈಗರ್ ಸಂಘಟನೆಯ ಅರುಣ್ ರವರ ನೇತೃತ್ವದಲ್ಲಿ ಮತ್ತು ಕರ್ನಾಟಕ ಭೀಮಸೇನೆ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಶಂಕರ್ ರಾಮಲಿಂಗಯ್ಯನವರು, ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಭಾಗವಹಿಸಿ ಸಭೆಯನ್ನು ಯಶಸ್ವಿಗೊಳಿಸಿದರು. ಸಮತಾ ಸೈನಿಕ ದಳ ಸಂಘಟನೆಯು ಹೇಗೆ ಬಿಬಿಎಂಪಿ ಚುನಾವಣೆಯಲ್ಲಿ ಸ್ಪರ್ಧಿಸುವುದು ಹಾಗೂ ಹೇಗೆ ಸಂಘಟನೆ ಮಾಡಬೇಕು ಎಂದು ಡಾಕ್ಟರ್ ಎಂ ವೆಂಕಟಸ್ವಾಮಿರವರು ಹೇಳಿದರು. ಸಭೆಯಲ್ಲಿ ಚರ್ಚಿಸಲಾಯಿತು.
ತಥಾಗತ ಗೌತಮ್ ಬುದ್ಧ, ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಶರಣಗಳಿಗೆ ನನ್ನ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತಿನ ಅನಿರೀಕ್ಷಿತ ಮತ್ತು ಅಪರೂಪದ ಒಂದು ಸಭೆ ನಾಗಸೇನಾ ವಿದ್ಯಾಲಯದಲ್ಲಿ ನಮ್ಮ ಸಂಘಟನೆಯ ಹಳೆಯ ಪದಾಧಿಕಾರಿಗಳು, ಕಾರ್ಯಕರ್ತರಿಂದ ಆಯೋಜನೆ ಮಾಡಿರ್ತಕ್ಕಂಥ ಎಲ್ರಿಗೂ ನಾನು ಇವತ್ತಿನ ಸಭೆಯ ಅಭಿನಂದನೆಗಳನ್ನು ಮೊಟ್ಟ ಮೊದಲನೇದಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ನನಗೆ ಎಪ್ಪತ್ತು ವರ್ಷ, ನನ್ನ ಹೋರಾಟಕ್ಕೆ ಐವತ್ತು ವರ್ಷ. ಈ ಸಂದರ್ಭದಲ್ಲಿ ಇದೇ ಜೂನ್ ನಾಲ್ಕರಂದು ನಡೆದಂಥ ನನ್ನ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅನೇಕ ಹಳೆಯ ಒಡನಾಡಿಗಳು ಬಂದು ನನ್ನನ್ನು ಅಭಿನಂದಿಸಿದರು, ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಿದರು. ಆ ಮೂಲಕ ಅವತ್ತು ತಗೊಂಡಂಥ ನಿರ್ಧಾರ, ನಾವು ಮತ್ತೆ ನಿಮ್ಮ ಜೊತೆ ಹೋರಾಟದಲ್ಲಿ ಇರಬೇಕಂತೇಳಿ ಏನು ಒಂದು ಸಣ್ಣ ವಿನಂತಿ ಬಂತು. ಆ ವಿನಂತಿಗೆ ನಾನು ಅವತ್ತನೇ ಸಹಮತ ವ್ಯಕ್ತಪಡಿಸಿ ಅದರ ಫಲವಾಗಿ ಇವತ್ತು ಈ ಸಭೆ ನಡೀತಾ ಇದೆ. ಈ ಸಭೆ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ ಮತ್ತು ಇದು ಎಲ್ಲಿಗೆ ಹೋಗುತ್ತಂತ ಹೇಳಿದ್ರೆ, ನನ್ನ ಹುಟ್ಟುಹಬ್ಬದ ಹೆಸರಲ್ಲಿ ದಲಿತ ಚಳುವಳಿಯ, ಅಂಬೇಡ್ಕರ್ ಚಳುವಳಿಯ ಒಂದು ಆತ್ಮಾವಲೋಕನದ ಸಭೆಗಳಾಗಿ ಕಾಣ್ತಾ ಇದೆ. ಆತ್ಮಾವಲೋಕನ ಅಂತ ಹೇಳಿದ್ರೆ ನಾನು ಮಾಡಿರೋದು ಸರಿ ಏನು, ನಾನು ಮಾಡಿರೋ ತಪ್ಪೇನು, ಮುಂದೆ ನಾವು ಹೇಗೆ ಹೋಗಬೇಕು ಅನ್ನೋ ಚರ್ಚೆಗಳು ನಡೀತಾ ಇದ್ದಾವೆ. ನಿನ್ನೆ ಯಾದಗಿರಿಯಲ್ಲಿ ನಡೆದಂಥ ಇದೇ ರೀತಿಯ ಸಭೆಯಲ್ಲಿ ನೂರಾರು ಜನ ಬಂದು ಅಭಿನಂದಿಸಿದ್ದಲ್ಲದೆ ಬೇರೆ ಬೇರೆ ಸಂಘಟನೆಗಳಿಂದ ಇಲ್ಲಿಂದ ಈ ಹೋಗಿ ಹೊರಗೆ ಹೋಗಿದ್ದಂಥವ್ರೆಲ್ಲರೂ ಕೂಡ ನನ್ನನ್ನು ಭಾಳ ಪ್ರೀತಿಯಿಂದ ಆತ್ಮೀಯತೆಯಿಂದ ಅಪ್ಪಿಕೊಂಡಂಥ ಸಂದರ್ಭ ಬಹುಶಃ ಇದು ರಾಜ್ಯದಲ್ಲಿ ದಲಿತ ಚಳವಳಿಯ ಆತ್ಮಾವಲೋಕನದ ಅಭಿಯಾನ ಅಂತೇಳಿ ನಾನು ಇದನ್ನು ಪರಿಗಣಿಸಿದ್ದೀನಿ. ನಿನ್ನೆ ದಲಿತ ಸಂಘರ್ಷ ಸಮಿತಿ ಸಂಸ್ಥಾಪಕರು ಬಂದಿದ್ದರು, ನಮ್ಮ ಜೊತೆ ಇದ್ದಂಥವರು ಬಂದಿದ್ದರು, ಬೇರೆ ಬೇರೆ ರಾಜಕೀಯ ಪಕ್ಷಗಳಿಗೆ ದಲಿತ ಚಳವಳಿಯಲ್ಲಿ ಇದ್ದುಕೊಂಡು ಹೋಗಿ ಬಂದಿರೋಂಥವ್ರು ಎಲ್ಲರೂ ಇದ್ದರು. ಸೊ ಆ ಒಂದು ಅಭಿಯಾನ ಇವತ್ತು ಹೊಸ ತಿರುವು ಪಡ್ಕೊಳ್ಳೋಕ್ಕೆ ಬೆಂಗಳೂರಲ್ಲಿ ಸಾಧ್ಯ ಆಗಿದೆ ಅಂತೇಳಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲರೂ ಕೂಡ ಅಭಿನಂದನಾರ್ಹರು. ಮುಂದೆ ನಾವು ಇದೇ ತಿಂಗಳು ಎರಡನೇ ತಾರೀಕು ನನ್ನ ಹುಟ್ಟೂರಲ್ಲಿ ಹುಟ್ಟೂರಲ್ಲಿ ನಾಲ್ಕು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ವಿ. ರಾಮದಾಸ್ ಅತ್ವಾಲೆ ಅವ್ರು ಬರ್ತಾಯಿದ್ದಾರೆ, ಸೋಮಣ್ಣ ಅವ್ರು ಬರ್ತಾಯಿದ್ದಾರೆ, ರಾಜವಂಶಸ್ಥರ ಎಂ ಪಿ ಆಗಿರ್ತಕ್ಕಂಥ ಯದುವೀರ್ ಒಡೆಯರ್ ಬರ್ತಾ ಇದ್ದಾರೆ, ಇನ್ನೂ ಅನೇಕ ಜನ ಆ ಥರದವರೆಲ್ಲ ಲೋಕಲ್ ಎಲ್ಲ ಲೀಡರ್ಗಳು ಬರ್ತಾಯಿದ್ದಾರೆ. ಅಲ್ಲೂ ಕೂಡ ನಾನು ದಲಿತ ಸಂಘರ್ಷ ಸಮಿತಿ ಮೂಲ ಸಂಘಟಕರನ್ನೂ ಕೂಡ ಆಲಂಗನ ಮಾಡ್ಕೊಳ್ಳೋಕ್ಕೆ ನಾನು ತಯಾರಿದ್ದೀನಿ ಅನ್ನೋದನ್ನು ನಾನು ಓ ಮುಕ್ತವಾಗಿ ಹೇಳಿದ್ದೀನಿ. ಅವರೆಲ್ಲರೂ ಕೂಡ ಹೇಳೋದೊಂದೇನೆ, ರಾಜ್ಯದಲ್ಲಿ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು, ಅಂಬೇಡ್ಕರ್ ಅವರ ಕಾರ್ಯಕ್ರಮಗಳನ್ನು ಜೀವಂತಗೊಳಿಸ್ತಕ್ಕಂಥ ಕೆಲಸಕ್ಕೆ ನೀವು ಇವತ್ತು ಕೂಡ ಬದ್ಧರಾಗಿದ್ದೀವಿ, ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ, ನಮ್ಮ ಇತಿಮಿತಿಗಳನ್ನು ಗುರುತಿಸ್ಕೊಂಡು ಅಂತೇಳಿ ಮುಕ್ತವಾಗಿ ಮಾತಾಡ್ತಾ ಇದ್ದಾರೆ. ಎರಡನೇ ತಾರೀಕು ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದಲ್ಲಿ ಅದು ಚಾಲನೆಗೆ ಬರ್ತದೆ. ಆ ದಿನ ನಾನು ನನ್ನ ಜೀವನದ ಐವತ್ತು ವರ್ಷಗಳ ಹೋರಾಟದ ಅನುಭವವನ್ನು ಒಂದು ಆತ್ಮಕಥನವಾಗಿ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಆಗ್ತಾಯಿದೆ. ಅದಕ್ಕೆ ಅನುಭವಾಮೃತ ಅಂತೇಳಿ ಶೀರ್ಷಿಕೆ ಕೊಟ್ಟಿದ್ದೀನಿ. ಅದರ ಎಡಿಟಿಂಗ್ ಕೆಲಸ ನಮ್ಮ ದಮ್ಮಾಚಾರಿ ಅಂಬರೀಷ್ ಅವರು ಮಾಡ್ತಾಯಿದ್ದಾರೆ. ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಅದರ ಜೊತೆಗೆ ಸಮತಾ ಸಾರಥಿ ಅಂತ ಅಭಿನಂದನಾ ಗ್ರಂಥ ಕೂಡ ಬರ್ತಾ ಇದೆ. ನಾವು ದಲಿತ ಚಳುವಳಿಯನ್ನು ಅಥವಾ ಬೇರೆ ಚಳುವಳಿಯನ್ನು ದಾಖಲಿಸದೆ ಹೋದರೆ ನಮ್ಮ ಕಾಲಕ್ಕೆ ಎಲ್ಲವೂ ಮುಗಿದೋಗ್ತದೆ. ಮುಂದಿನ ಪೀಳಿಗೆಗೆ ಹೋರಾಟ ಅಂದರೆ ಏನು ಅಂತ ಬಹುಶಃ ಟ್ರೈನಿಂಗ್ ಕಾಲೇಜುಗಳು ಮಾಡ್ತಕ್ಕಂಥದ್ದು ಸರ್ಕಾರನೇ ಮಾಡಬೇಕಾಗತ್ತೋ ಏನೋ ಗೊತ್ತಿಲ್ಲ. ಆ ಪರಿಸ್ಥಿತಿ ನಿರ್ಮಾಣ ಆಗೋದು ಬೇಡ. ನೀವೆಲ್ಲರೂ ಕೂಡ ದಲಿತ ಚಳುವಳಿ ಅಂದರೆ ಏನು ಅನ್ನೋದು ನಿಮ್ಮ ನಿಮ್ಮ ಅನುಭವದಲ್ಲಿ ಇವತ್ತು ಹೇಳಿದ್ರಲ್ಲ, ಅದೇ ಬ ಅನುಭವ. ಆ ಅನುಭವ ಅಮೃತದ ಪುಸ್ತಕದಲ್ಲಿ ನಿಮ್ಮ ಲೇಖನ, ಅನುಭವದ ಲೇಖನ ಸೇರಿದ್ರೆ ಅನುಭವಾಮೃತಕ್ಕೆ ಒಂದು ಅರ್ಥ ಬರುತ್ತಂತೇಳಿ ನೀವು ಹೇಳಿದ್ದನ್ನೇ ಮಾತಾಡ್ರಿ. ಒಂದು ಪುಟ ಎರಡು ಪುಟದಲ್ಲಿ ಅದನ್ನು ತಲುಪಿಸಿದ್ರೆ ಸಮತಾ ಸಾರಥಿ ಪುಸ್ತಕದಲ್ಲಿ ಬರ್ತದೆ. ಮತ್ತು ನಾನು ಮಾಡಿರ್ತಕ್ಕಂಥ ಹೋರಾಟಗಳು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಬೆಂಗಳೂರು ನಗರ ಮಟ್ಟದಲ್ಲಿ, ಹಳ್ಳಿ ಮಟ್ಟದಲ್ಲಿ ಮಾಡಿರೋಂಥ ಹೋರಾಟಗಳ ಸಂಕ್ಷಿಪ್ತ ರೂಪದ ಅನುಭವಾಮೃತ ಪುಸ್ತಕದಲ್ಲಿ ಎಲ್ಲವೂ ದಾಖಲಿಸ್ತಾ ಇದ್ದೀನಿ.
ಯಾಕಂದ್ರೆ ಇಲ್ಲಿ ಇರುವಂತ ಎಲ್ಲರೂ ನಾವು ಬಂದು ಒಂದ್ ತಾಯಿ ಮಕ್ಕಳಾಗಿ ನಾವು ಬೆಳೆದಂಥವ್ರು. ಸಮತಾ ಸೈನಿಕ ಯಾವತ್ತಿದ್ರು ನಮ್ಮ ತಾಯಿ ಮನೆ ಡಾಕ್ಟರ್ ವೆಂಕಟರಮಣ ನಮ್ಮ ತಂದೆಯನ್ನ ರೀತಿನಲ್ಲಿ ನಮ್ಗೆ ದಾರಿ ತೋರಿಸ್ಕೊಂಡು ಬರೆದು. ಇವತ್ತು ನಾವು ನಾನಾ ರೀತಿನಲ್ಲಿ ನಾನಾ ಕಡೆ ನಾವು ಬೇರೆ ಬೇರೆ ಇದರಲ್ಲಿ ನಾವು ಇರ್ಬೋದು. ಆದ್ರೆ ಇವತ್ತು ಎಲ್ಲರೂ ಸುಮಾರು ಜನ ಈಗ ನಾವು ರಾಜ್ಯಾಧ್ಯಕ್ಷರುಗಳಾಗಿದ್ದೀವಿ. ನಾವು ಶಂಕರ್ ಬ್ರದರ್ ಆಗ್ಲಿ, ನಾವಾಗ್ಲಿ, ಏನೋ ಆಗ್ಲಿ, ಹೆಂಗಿದ್ರು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ದಾರಿಯಲ್ಲಿ ನಡೀತಾ ಇದ್ವಿ. ಆ ದಾರಿಯನ್ನು ನಮ್ಗೆ ಕಲ್ಸ್ಕೊಟ್ಟಿದ್ದು ಯಾರಂದ್ರೆ ಡಾಕ್ಟರ್ ವೆಂಕಟರಮಣ ಅವರು. ಈ ಹೋರಾಟಗಳು ನಾವು ಹೆಂಗ್ ಮಾಡ್ಬೇಕು, ಯಾವ ರೀತಿನಲ್ಲಿ ಮಾಡ್ಬೇಕು, ಹೆಂಗೆ ಯಶಸ್ವಿ ಆಗ್ಬೇಕಂತ ಹೇಳಿ ಯಾವ ಒಂದೊಂದು ವಿಷಯ ನಾವ್ ಹೇಳ್ಬೇಕಂದ್ರೆ, ಸಮತಾ ಸೈನಿಕ ದಳದಲ್ಲಿ ಇಲ್ಲಿ ಇರುವಂತ ಎಲ್ರನ್ನೂ ಕೂಡಿ ನಾನು ಹೇಳ್ತಾ ಇದ್ದೀನಿ, ಯಾರು ಬಂದ ತಕ್ಷಣ ದೊಡ್ಡ ದೊಡ್ಡ ಪೋಸ್ಟ್ಗಳು ಯಾರು ತಕೊಂಡಿಲ್ಲ. ನಾವು ಸಾಮಾನ್ಯ ಒಂದು ಚಿಕ್ಕ ಒಂದು ಶಾಖೆ, ಯಾವ್ದಾದ್ರು ಒಂದು ಚಿಕ್ಕ ಏರಿಯಾ ಲೆವೆಲ್ ಅಲ್ಲಿ ಒಂದು ಶಾಖೆಗೆ ಒಂದು ಅಧ್ಯಕ್ಷರಾಗಿ ಮಾಡ್ತಾರೆ, ಇಲ್ಲ ಆ ಶಾಖೆಗೂ ಉಪಾಧ್ಯಕ್ಷರಾಗಿ ಕೊಡ್ತಾರೆ, ಇಲ್ಲ ಕಾರ್ಯಾಧ್ಯಕ್ಷರಾಗಿ ಕೊಡ್ತಾರೆ. ಆ ಇದರಿಂದ ನಾವು ನಮ್ಮ ಒಂದು ಶ್ರಮದಿಂದ ನಾವು ಸಂಘಟನೆಯನ್ನ ಒಗ್ಗೂಡಿಸಿ ನಾವು ಹೋರಾಟಗಳನ್ನ ಮಾಡ್ಕೊಂಡು ಬಂದು ಬೀದಿಗಳಲ್ಲಿ ಮಲಗಿ ಪೋಸ್ಟರ್ಗಳನ್ನ ಅಂಟಿಸಿ ರಸ್ತೆ ರಸ್ತೆಯಲ್ಲಿ ನಾವು ಕೂಗಿ ಹೋರಾಟಗಳನ್ನ ಮಾಡ್ಕೊಂಡು ಸುಮಾರು ಕೇಸ್ಗಳನ್ನ ಹಾಕಿಸ್ಕೊಂಡು ನಮ್ಮ ಸಂಘಟನೆಯನ್ನ ನಾವು ಸಮತಾ ಸೈನಿಕ ದಳವನ್ನು ನಾವು ಬೆಳೆಸ್ಕೊಂಡು ನಾವು ಬೆಳ್ಕೊಂಡು ಬಂದಿತ್ತು. ಈ ನಿಟ್ಟಿನಲ್ಲಿ ಯಾಕಂದ್ರೆ ಇಲ್ಲಿ ಇರೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ, ಸಮತಾ ಸೈನಿಕ ದಳ ಒಂದು ಕಾಲದಲ್ಲಿ ಒಂದು ಕಡೆ ಹೋಗ್ತಾ ಇದೆ ಅಂದ್ರೆ ಯಾವುದೇ ಒಂದು ಕಚೇರಿಗೆ ಹೋದ್ರು ಆ ಕಚೇರಿ ಕಚೇರಿಯಲ್ಲಿ ಇರುವಂತ ಅಧಿಕಾರಿಗಳು ನಮ್ಮನ್ನ ಹೊರಗಡೆ ಬಂದು welcome ಮಾಡ್ತಾ ಇದ್ರು. ಆ ಒಂದು ನಿಟ್ಟಿನಲ್ಲಿ ಒಂದು ಭಯ ಇತ್ತು. ಹಾಗೂ ಸಮತಾ ಸೈನಿಕ ದಳ ಮೇಲೆ ಎಲ್ಲಾ ಅಧಿಕಾರಿಗಳಿಗೂ ಒಂದು ಗೌರವ ಇತ್ತು. ಈಗ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ಈಗ ನಾವು ಎಲ್ಲರೂ ಸೇರಿ ಏನ್ ನಾವು ಬೆಳ್ಕೊಂಡ್ ಬಂದಿದ್ದೇವೆ, ಈಗ ಎಲ್ಲಾರ್ದಾದಂತ ಇಲ್ಲಿ ಯಾರು ಒಂದು ವ್ಯಕ್ತಿಯಾಗಿ ನಾವು ಕಾಣ್ತಾ ಇಲ್ಲ. ಪ್ರತಿಯೊಬ್ಬರು ಹಳೆ ಕಾರ್ಯಕರ್ತರಂದ್ರೆ ಪ್ರತಿಯೊಬ್ಬರು ಒಂದೊಂದು ಶಕ್ತಿ. ಹಿಂಗೆ ಒಬ್ಬರು ಹಿಂದ್ಗಡೆ ಬಂದು ಸಾವಿರಾರು ಜನ ಇರ್ತಾರೆ.
ಸಮತಾ ಸೈನಿಕ ದಳ ನಮ್ಮ ತಂದೆ ಸಮಾನನಾದ ವೆಂಕಟರಮಣ್ಣನವರ ಎದುರುಗಡೆ ಇವತ್ತು ನಾವೆಲ್ಲರೂ ಹಳೆಯ ಕಾರ್ಯಕರ್ತರು ನಾವೆಲ್ಲರೂ ಕುತ್ಕೊಂಡಿದ್ದೀರಿ. ಸೊ ಇದು ಆಗಲೇ ಅರುಣ್ ಬ್ರದರ್ ಎಲ್ಲರೂ ಹೇಳ್ತಾ ಇದ್ರು. ಸೊ ಒಂದು ಕೆಲವು ಕಾರಣಗಳಿಂದ ನಾವೆಲ್ಲರೂ ಒಂದು ಕಡೆ ಹೋಗಿದ್ರಿ. ಇವತ್ತು ಒಂದು ಬಹಳ ಸಂತೋಷವಾದಂತಹ ದಿನ. ನಾವೆಲ್ಲರೂ ಕಲಿತಂತಹ ವಿದ್ಯೆ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದ್ರೆ ಯಾರು ಅಂತ ಸಹ ನಮಗೆ ಗೊತ್ತಿರಲಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ನಮಗೆ ಸಿಕ್ಕಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ವೆಂಕಟರಮಣ ಅಂತ ಹೇಳೋಕ್ಕೆ ಬಹಳ ಇಷ್ಟಪಡ್ತೀನಿ. ಸೊ ನಮಗೆ ವಿಚಾರಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನೂ ಗೊತ್ತಿರಲಿಲ್ಲ ಸಂದರ್ಭದಲ್ಲಿ ನಮಗೆ ವೆಂಕಟರಮಣ ಸಿಕ್ಕಿದ್ರು. ಸೊ ಅಂಥ ಸಂದರ್ಭದಲ್ಲಿ ನಾವು ಸುಮಾರು ಹೋರಾಟಗಳು ಸಮತಾ ಸೈನಿಕ ದಳದ ಒಂದು ಬ್ಯಾನರ್ ಅಡಿಯಲ್ಲಿ ನಾವೆಲ್ಲರೂ ಹಳೆ ಕಾರ್ಯಕರ್ತರು ಬರಲಿ ನಾವೇನಿದ್ದೀರಿ, ಅರುಣ್ ಬ್ರದರ್ ಆಗ್ಬೋದು, ಮತ್ತು ನಮ್ಮ ವೆಂಕಟೇಶ್ ಬ್ರದರ್ ಆಗ್ಬೋದು, ಮತ್ತು ಭಾಷಾ ಆಗ್ಬೋದು, ಮತ್ತು ನಮ್ಮ ನಾಗರತ್ನ ಮೇಡಮ್ ಆಗ್ಬೋದು, ಮತ್ತು ನಮ್ಮ ಮುನ್ರಾಜ್ ಸರ್ ಆಗ್ಬೋದು, ಮತ್ತು ನಮ್ಮ ದಶರಥ ಬ್ರದರ್ ಆಗ್ಬೋದು, ಸುಮಾರು ಜನ ನಾವೆಲ್ಲರೂ ಇಲ್ಲಿ ಕೂತ್ಕೊಂಡಿದ್ದೀರಿ. ಇವತ್ತೇನಾದ್ರು ನಾವು ರಾಜ್ಯ ನಾವೆಲ್ಲರೂ ಹೋರಾಟ ಮಾಡಿ ಇಷ್ಟು ಮಟ್ಟಿಗೆ ನಾವೆಲ್ಲರೂ ಕುತ್ಕೊಂಡಿದ್ದೀರಿ ಅಂತಂದ್ರೆ ಅದು ವೆಂಕಟಸಾಮಣ್ಣ ನಮಗೆ ಹಾಕೊಟ್ಟಂತಹ ಒಂದು ವಿಚಾರಗಳು, ಫೌಂಡೇಶನ್ ಆಗ್ಬೋದು. ಸೊ ಎಷ್ಟೋ ಇವತ್ತು ಇಡೀ ರಾಜ್ಯದಲ್ಲಿ ಹಲವಾರು ನಾನೊಬ್ಬ ದಲಿತ ನಾಯಕ, ನಾನೊಬ್ಬ ದಲಿತ ಮುಖಂಡ, ನಾನೇ ಮೊದಲು, ನಾನೇ ಕಿಂಗು ಅಂತಂತ ಹೇಳ್ಕೊಂತಾರೆ. ಸೊ ನಾನು ಇವತ್ತು ಹೇಳ್ತಾ ಇದ್ದೀನಿ, ಅದೆಲ್ಲ ಸುಳ್ಳು. ಇವತ್ತೇನಾದರೂ ರಾಜ್ಯವ್ಯಾಪ್ತಿ ನಾನೊಬ್ಬ ದಲಿತ ನಾಯಕ ಅಂತಂತ ಯಾರು ಹೇಳ್ಕೊಂತಿದಾರೋ ಅದಕ್ಕೆಲ್ಲರಿಗೂ ಸೃಷ್ಟಿಕರ್ತ ಯಾರಾದ್ರಿದ್ರೆ ಅದು ವೆಂಕಟರಮಣ ಅಂತ ಹೇಳೋಕೆ ಬಹಳ ಹೆಮ್ಮೆ ಪಡ್ತೀನಿ. ಇವತ್ತು ಹಲವಾರು ದಲಿತ ಸಂಘಟನೆಗಳಿದ್ದಾವೆ, ಹಲವು ಹಲವಾರು ಕನ್ನಡಪರ ಸಂಘಟನೆಗಳಿದ್ದಾವೆ. ದಲಿತ ಪರ ಸಂಘಟನೆಗಳಲ್ಲಿ ಇವತ್ತೇನಾದರೂ ಇಷ್ಟು ಸುಮಾರೊಂದು ಒಂದು ಸಾವಿರ ದಲಿತ ಪರ ಸಂಘಟನೆಗಳಿರ್ಬೋದು. ಅದರಲ್ಲಿ ಯಾವುದಾದರೂ ಒಬ್ಬ ಮುಖ್ಯಮಂತ್ರಿಗೆ, ಒಬ್ಬ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡುವಂತಹ ತಾಕತ್ತು ಯಾರಿಗಾದ್ರಿದ್ರೆ ಅದು ವೆಂಕಟರಮಣರು ಒಬ್ಬರಿಗೆ ಅಂತ ಹೇಳೋದಕ್ಕೆ.